ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ ಬೆಂಗಳೂರು ಗುತ್ತಿಗೆದಾರರ ಸಂಘದ ರಾಜ್ಯಾಧ್ಯಕ್ಷರಾದ ಸಿ ರಮೇಶ್ ರವರ ನೇತೃತ್ವದಲ್ಲಿ ಹಾಗೂ ಕೇಂದ್ರ ಸಮಿತಿ ಹಾಗೂ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲಾ ತಾಲೂಕು ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ಬೆಂಗಳೂರು ನಗರದ ಫ್ರೀಡಂ ಪಾರ್ಕ್ನಲ್ಲಿ ಏರ್ಪಡಿಸಲಾಯಿತು. ಈ ಬೃಹತ್ ಪ್ರತಿಭಟನೆಯಲ್ಲಿ 11 ಬೇಡಿಕೆಗಳನ್ನು ಸರ್ಕಾರದ ಗಮನಕ್ಕೆ ಸೆಳೆಯಿತು. ಇಂಧನ ಸಚಿವರು, ಕಾರ್ಯದರ್ಶಿಗಳು ಪ್ರತಿಭಟನಾ ಸ್ಥಳಕ್ಕೆ ಬಂದು ಬೇಡಿಕೆಯ ಮನವಿಯನ್ನ ಸ್ವೀಕರಿಸಲಾಯಿತು. ರಾಜ್ಯಾಧ್ಯಕ್ಷರಾದ ರಮೇಶ್ ರವರು ನಮ್ಮ ಬೇಡಿಕೆಗಳನ್ನು ನೀಡಲಿದೆ ಇದ್ದಲ್ಲಿ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ತಾಲೂಕು ಮಟ್ಟದಲ್ಲಿ ಧರಣಿ ಮಾಡುತ್ತೇವೆ ಎಂದು ಇಂಧನ ಸಚಿವರು, ಕಾರ್ಯದರ್ಶಿಗಳು ಖಡಕ್ ಸಂದೇಶ ರವಾನೆ ಮಾಡಿದರು. Shobha, NKS TV4 news, Bengaluru.
ಮೂಲ ಉದ್ದೇಶ ಏನು, ಬೆಸ್ಕಾಂ ಇಲಾಖೆ ಹಾಗೂ ಹಲವಾರು ಕಂಪನಿಗಳಲ್ಲಿ ಈಗಾಗಲೇ ಸ್ಮಾರ್ಟ್ ಮೀಟರ್ನ ಹಾಕಬೇಕು ಅಂತ 15/3/2025ರಿಂದ ಜಾರಿ ಮಾಡಿದ್ದಾರೆ. ಅದನ್ನು ಕೂಡಲೇ ರದ್ದು ಮಾಡಬೇಕು. ಅದರಿಂದ ಗ್ರಾಹಕರಿಗೆ ಹೊರೆಯಾಗ್ತಾ ಇದೆ. ಸುಮಾರು ಹಿಂದಿನ ದರಕ್ಕಿಂತ 300ರಿಂದ 800% ದರ ಹೆಚ್ಚಾಗಿದೆ. ಅದನ್ನು ಕೂಡಲೇ ರದ್ದು ಮಾಡಿ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಪ್ರಮುಖವಾದ ಬೇಡಿಕೆ. ಹಾಗೆ ರೈತರಿಗೆ 2023 ನವೆಂಬರಲ್ಲಿ ಏಕಾಏಕಿ ಎಲ್ಲ ಸುತ್ತೋಲೆಗಳನ್ನು ರದ್ದು ಮಾಡಿದ್ದಾರೆ. ರೈತಾಪಿ ವರ್ಗಕ್ಕೆ ಕೃಷಿಗೆ ಸಂಬಂಧಪಟ್ಟಂತ ವಿದ್ಯುತ್ ಸಂಪರ್ಕಕ್ಕೆ ಸುತ್ತೋಲೆಯನ್ನು ಹೊರಡಿಸುವ ಮುಖಾಂತರ ಅನುಕೂಲ ಮಾಡಿಕೊಡ್ಬೇಕು. ಹಾಗೆ ಗ್ರಾಮೀಣ ಭಾಗದಲ್ಲಿ ನಮ್ಮ ವಿದ್ಯುತ್ ಗುತ್ತಿಗೆದಾರರು ವಿದ್ಯುತ್ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಅವಘಡಗಳಾದಾಗ ಕಾರ್ಮಿಕರು ಮರಣವನ್ನು ಹೊಂದುತ್ತಾರೆ, ಹಲವಾರು ನೋವುಗಳಾಗ್ತದೆ. ಅಂಥ ಸಂದರ್ಭದಲ್ಲಿ ಕಂಪನಿಗಳು ಮರಣ ಹೊಂದಂಥ ಸಂದರ್ಭದಲ್ಲಿ ಒಂದು ಹಣ, ಹಾಗೆ ಹಾಸ್ಪಿಟಲೈಸ್ ಆದರೆ ಸರ್ಕಾರದ ವತಿಯಿಂದ ಹಣವನ್ನು ನೀಡಬೇಕು. ಹಾಗೆ ಏನು 13/3/2025ರಂದು KRC ಆದೇಶ ಮಾಡಿದೆ, ಏಕಾಏಕಿ ಹೊಸ ದೃಢೀಕರಣ ಪತ್ರವನ್ನು ಜಾರಿ ಮಾಡಿದೆ. ಅದನ್ನು ರದ್ದು ಮಾಡಿ ಈಗಾಗಲೇ ನಿರ್ಮಿತವಾಗಿರುವ ಕಟ್ಟಡಗಳಿಗೆ ಸಂಪರ್ಕವನ್ನು ಕೊಡುವ ಮುಖಾಂತರ ಒಂದು ತಜ್ಞರ ಸಮಿತಿಯನ್ನು ನೇಮಕ ಮಾಡಿ ಸಂಪೂರ್ಣ ಮಾಹಿತಿಯನ್ನು ಸುಪ್ರೀಂ ಕೋರ್ಟ್ಗೆ ನೀಡಬೇಕು ಅಂತ ಈ ಒಂದು ಮುಷ್ಕರದಲ್ಲಿ ಕೇಳ್ಕೊಂಡಿದ್ದೀವಿ. ಹಾಗೆ ಇಂಧನ ಇಲಾಖೆಯಲ್ಲಿ ಪವರ್ ಸ್ಯಾಂಕ್ಷನ್ಗೆ ತುಂಬ ಡಿಲೇ ಆಗ್ತದೆ, ಅದನ್ನು ಇಮಿಡಿಯೇಟ್ ಆಗಿ ಸಿಂಗಲ್ ವಿಂಡೋ ಮುಖಾಂತರ ನೀಡುವಂತ ಕೇಳ್ತಾ ಇದ್ದೀವಿ. ಹಾಗೆ ಸ್ಟೇಷನ್ ಮೇಂಟೆನೆನ್ಸಲ್ಲಿ ಪ್ರಥಮ ದರ್ಜೆ ವಿದ್ಯುತ್ ಗುತ್ತಿಗೆದಾರರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ. ಇನ್ನೊಂದು ವಿಶೇಷ ಏನಂದರೆ, ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಏನು ಹಲವಾರು ಫ್ರೀ ಯೋಜನೆಗಳನ್ನು ಕೊಡುವ ಮುಖಾಂತರ ನಮ್ಮ ರಾಜ್ಯದ ಜನತೆಗೆ ಕೊಡುಗೈ ದಾನಿಗಳಾಗಿದ್ದಾರೆ. ನಾವು ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ 30,000ಕ್ಕೂ ಅಧಿಕ ವಿದ್ಯುತ್ ಗುತ್ತಿಗೆದಾರರಿದ್ದೀವಿ. ಈ ಒಂದು ವೃತ್ತಿಯನ್ನು ನಂಬಿ 35 ಲಕ್ಷಕ್ಕೂ ಅಧಿಕ ಸದಸ್ಯರು ಈ ರಾಜ್ಯದಲ್ಲಿದ್ದೀವಿ. ನಮಗೂ ಒಂದು ವಿದ್ಯುತ್ ಗುತ್ತಿಗೆದಾರರ ಅಭಿವೃದ್ಧಿ ನಿಗಮವನ್ನು ಮಾಡುವ ಮುಖಾಂತರ ನಮ್ಮಲ್ಲಿ ಆರ್ಥಿಕವಾಗಿ ಹಿಂದುಳಿದಂಥ ವಿದ್ಯುತ್ ಗುತ್ತಿಗೆದಾರರ ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ ಹಾಗೂ ಅವರಿಗೆ ಹಲವಾರು ಜನಗಳಿಗೆ ಮನೆಗಳಿಲ್ಲ. ಆ ವಿದ್ಯುತ್ ಅಭಿವೃದ್ಧಿ ನಿಗಮವನ್ನು ಮಾಡುವ ಮುಖಾಂತರ ಒಂದು ಫಂಡನ್ನು ಕೊಟ್ಟು ನಮ್ಮನ್ನು ಈ ರಾಜ್ಯದಲ್ಲಿ ಆರ್ಥಿಕವಾಗಿ ಸದೃಢವಾಗಿ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ಈ ಮುಷ್ಕರದಲ್ಲಿ ನಾವು ಬೇಡಿಕೆ ಇಟ್ಟಿದ್ದೀವಿ. ಒಂದು ವೇಳೆ ಈ ಮುಷ್ಕರಕ್ಕೆ ಸರ್ಕಾರ ಸ್ಪಂದನೆ ಮಾಡದೇ ಇದ್ರೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮಾಡ್ತಾ ಇದ್ದೀವಿ.